ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ನಮ್ಮ ಗಿಡದ ಡೇರೆ ಹೂಗಳು ಸ್ನೇಹಿತರೆ, ಎಷ್ಟು ತೋರಿಸಿದ್ರು ಇನ್ನೂ ವಿಡಿಯೋದಲ್ಲಿ ತೋರಿಸ್ಬೇಕು, ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತಾ ಇರುತ್ತೆ. ಯಾಕಂದ್ರೆ ತುಂಬಾನೇ ಖುಷಿ ಅನ್ಸುತ್ತೆ. ಹಾಗೇನೆ ಮತ್ತೆ ನಮಗೆ ಈ ಸೀಸನ್ ಬಿಟ್ರೆ ನೆಕ್ಸ್ಟ್ ಮುಂದಿನ ವರ್ಷದವರೆಗೂ ಕಾಯ್ಬೇಕು. ಕೆಲವೊಂದ್ಸಲ ಬಿಡ್ತಾನೆ ಇರುತ್ತೆ ಸ್ನೇಹಿತರೆ, ಆದ್ರೂನು ಆ ಸೀಸನ್ ವರ್ಷಕ್ಕೊಮ್ಮೆನೆ ಬರುವಂತದ್ದು. ಹಾಗಾಗಿ ಈ ಯೆಲ್ಲೋ ಕಲರ್ ಅಂತೂ ಎಷ್ಟು ಚಂದ ಇದೆ ಅಂದ್ರೆ ನಿಜವಾಗ್ಲೂ ನಾನು ಬರೋವರೆಗೂ ಹಾಗೆ ಬಿಟ್ಟಿದ್ದೆ ಸ್ನೇಹಿತರೆ, ಹೂವನ್ನೇ ತೆಗ್ದಿರ್ಲಿಲ್ಲ ಆ ರೀತಿಯಾಗಿ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಮಳೆ ಎಲ್ಲ ಬಂತಲ್ವಾ ಸ್ನೇಹಿತರೆ, ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ನೋಡಿ ಎಷ್ಟು ಫಾಗ್ ಬಂದಿದೆ ಅಂದ್ರೆ ಮಂಜು ಕವಿದ ವಾತಾವರಣ ಅಂತಾರಲ್ವಾ, ಆ ರೀತಿಯಾಗಿ. ಚಳಿಗಾಲದಲ್ಲೂ ಅಷ್ಟೇನೆ ಸ್ನೇಹಿತರೆ, ನಮ್ಮೂರಲ್ಲಿ ಬಂದ್ಬಿಟ್ಟು ನಾವು ಚಿಕ್ಕೋರಿದ್ದಾಗೆಲ್ಲ ಎದ್ರಿಗೆ ಯಾರು ಬರ್ತಾ ಇದಾರೆ ಅಂದ್ರೂನು ಕಾಣಿಸ್ತಾ ಇರ್ಲಿಲ್ಲ ಅಷ್ಟು ನಮ್ಗೆ. ಅವಾಗೆಲ್ಲ ಈ ಬಾಯಲ್ಲಿ ಉಫ್ ಅಂತ ಇದನ್ ಮಾಡಿದ್ರು ಹೊಗೆ ರೀತಿಯಾಗಿ ಎಲ್ಲ ಬರ್ತಿತ್ತಲ್ಲ ಚಳಿಗಾಲದಲ್ಲಿ, ಅದೇ ರೀತಿ ಅಲ್ವಾ, ಆ ತರ ಒಂದು ಇದು ಸ್ನೇಹಿತರೆ. ಅದಂತೂ ನೋಡೋದಕ್ಕೆ ತುಂಬಾನೇ ಖುಷಿ ಅಂತಾನೆ ಹೇಳ್ಬೋದು. ನಮಗೆ ಪ್ರತಿದಿನನೂ ಹೀಗೇನೆ ಇರ್ತಾ ಇದ್ದಿದ್ದು. ಇವಾಗೆಲ್ಲ ಅದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಅಂತಾನೆ ಹೇಳ್ಬೋದು. ನಂತರ ಬಂದ್ಬಿಟ್ಟು ರಾಗಿ ಹೊಲಕ್ಕೆ ಪಾಪ 2 ದಿನದಿಂದ ಪೈಪ್ ಎಲ್ಲ ಹಾಕ್ಬಿಟ್ಟು ನೀರನ್ನ ಇಟ್ರು. ಆದ್ರೂನು ಮಳೆ ಬಂತು ಸ್ನೇಹಿತರೆ. ಮುಂಚೆನೆ ಬಂದಿದ್ರೆ ಅದೆಲ್ಲ ಸ್ವಲ್ಪ ಇದು ಆಗ್ತಿತ್ತಲ್ವಾ ಅಂತ ಅನ್ನಿಸ್ತಾ ಇತ್ತು. ನಂತರ ನೋಡಿ ಇದು ಬಂದ್ಬಿಟ್ಟು ಫುಲ್ ಎಲ್ಲ ಇಲ್ಲಿವರೆಗೂನು ಬಂದ್ಬಿಟ್ಟಿತ್ತು. ಅಂದ್ರೆ ಈ ತೆಂಗಿನ ಮರಗಳೆಲ್ಲ ನಮ್ಮ ಹೊಲ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಫುಲ್ ಮುಚ್ಚಿ ಹೋಗೋ ತರ ಬಂದಿತ್ತು. ನಾನ್ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದು ಲೇಟ್ ಮಾಡಿದ್ನಲ್ಲ, ಹಾಗಾಗಿ ಅಷ್ಟು ಕಾಣಿಸ್ತಾ ಇದೆ. ಈ ಕಡೆ ಒಂದ್ ದೊಡ್ಡ ಗುಡ್ಡ ಬರುತ್ತೆ ಸ್ನೇಹಿತರೆ, ಅದಂತೂ ಕಾಣಿಸ್ತಾನೆ ಇಲ್ಲ ಸ್ನೇಹಿತರೆ, ಫುಲ್ ಎಲ್ಲ ಕವರ್ ಆಗಿದೆ ನೋಡಿ ಎಷ್ಟು ಮುಚ್ಕೊಂಡಿದೆ ಅಂದ್ರೆ ಅದು ಖುಷಿ ಅನ್ನಿಸ್ತಾ ಇದೆ. ಇಂಥ ಇದ್ರಲ್ಲೂ ನಾವು ಮುಂಚೆ ಎಲ್ಲ ಚಿಕ್ಕವರಿದ್ದಾಗೆಲ್ಲ ಬೈಯೋರು, ಹೋಗ್ಬೇಡ್ರಿ ಗುಡ್ಡಕ್ಕೆಲ್ಲ, ನೆಗಡಿ ಆಗುತ್ತೆ, ಕೆಮ್ಮು ಶೀತ ಆಗುತ್ತೆ, ಬಹಳ ಇರುತ್ತಲ್ವಾ. ಹಾಗಾಗಿ ಆದ್ರೂ ನಾವೆಲ್ಲ ಸೊಪ್ಪು ತಗೊಂಡ್ ಬರೋದಿಕ್ಕೆ, ಮತ್ತೆ ಹಂಚಿ ಕಡ್ಡಿ ಕೊಯ್ಯೋದಿಕ್ಕೆ ಎಲ್ಲ ಹೋಗ್ತಿರ್ತಿದ್ವಿ. ಅದೆಲ್ಲ ನನಗೆ ತುಂಬಾನೇ ನೆನಪು ಮರುಕಳಿಸುತ್ತೆ ಅಂತಾನೆ ಹೇಳ್ಬೋದು. ಅವೆಲ್ಲ ತುಂಬಾನೇ ಇಷ್ಟ ಸ್ನೇಹಿತರೆ. ಯಾಕ್ ಗೊತ್ತಾ, ನಮ್ಮ ಮನ್ಸಲ್ಲಿ ಏನು ಒಂದು ಇದಿಲ್ದೆ ಆ ಒಂದು ಕೆಲ್ಸಗಳನ್ನ ಮಾಡ್ತಾ ಇದ್ವಿ ಅಂದ್ರೆ ನಮಗೇನಂದ್ರೆ ಒಂದು ಏನಂದ್ರೆ ಅವಾಗ ಹಣಕಾಸಿಂದು ತೊಂದ್ರೆಗಳು ಬಹಳ ಕಡಿಮೆ ಇರ್ತಿತ್ತು, ಹಣ ಅನ್ನುವಂಥದ್ದು ಎಲ್ಲರ ಹತ್ರನೂ ಕಡಿಮೆ. ಹಾಗಾಗಿ ನಾವು ಗಳಿಸ್ಬೇಕು, ಮಾಡ್ಬೇಕು, ನಾವೂನು ಇದಾಗಿ ಬದುಕ್ಬೇಕು ಅನ್ನುವಂಥದ್ದು ಆ ಇದ್ರಿಂದಲೇ ಇವತ್ತಿಗೂ ನಮಗೆ ಅದೇ ರೀತಿಯಾಗಿ ಬಂದಿರುವಂಥದ್ದು ಸ್ನೇಹಿತರೆ. ನಂತರ ಇಲ್ಲಿ ಅಮ್ಮ ಉಂಡೆ ಮಾಡೋದಕ್ಕೆ ಹಾಗೇನೆ ಶೇಂಗಾ ಹೋಳಿಗೆ ಮಾಡೋದಕ್ಕೆ ಎಲ್ಲ ಮಿಕ್ಸಿ ಮಾಡಿ ಎಲ್ಲ ರೆಡಿ ಮಾಡಿಡ್ತಾ ಇದ್ದಾರೆ. ನಂತರ ನಾನು ಹಾಗೇನೆ ಹೊಲ್ದ ಕಡೆನೆ ಬಂದಿರ್ಲಿಲ್ಲಲ್ಲ ಸ್ನೇಹಿತರೆ, ಹಾಗಾಗಿ ಹೊಲ್ದ ಕಡೆ ಹೋಗ್ ಬರೋಣ ಅಂತ. ಅಂದ್ರೆ ದಿನ ವಾಕಿಂಗ್ ನಾನು ಬರ್ತಿದ್ದೆ, ಆದ್ರೆ ವಿಡಿಯೋದಲ್ಲಿ ನಿಮ್ಗೆ ತೋರ್ಸಿರ್ಲಿಲ್ಲ.
ಆದ್ರೆ ಇವತ್ತು ಊರಿಗೆ ಹೊರಡುವಂತ ದಿನ, ಹಾಗಾಗಿ ಹಾಗೇನೆ ಒಂದು ವಿಡಿಯೋ ಮಾಡ್ಕೊಂಬರೋಣ, ನನಗೆ ತುಂಬಾನೇ ಖುಷಿ. ಹಾಗಾಗಿ ಮತ್ತೆ ನಾನು ಊರಿಗೆ ಬರೋದಕ್ಕಿಂತ ಮುಂಚೆ ನಾನು ಹೊಲದ ಹತ್ರ ಹೋಗಿ ಬರುವಂತದ್ದು ಸ್ನೇಹಿತರೆ. ಅದೇನೋ ಒಂಥರ ಸಮಾಧಾನ ನನಗೆ. ಹಾಗಾಗಿ ಅಲ್ಲಿ ಹೋಗಿ ಬಂದ್ರೇನೆ ಖುಷಿ. ನಂತರ ಇಲ್ಲಿ ಬಂದ್ಬಿಟ್ಟು ನೋಡಿ, ಮಳೆ ಬಂತಲ್ವಾ, ರಾತ್ರಿ ಎಲ್ಲ ಮಳೆ ಬಂತು. ಇವಾಗ್ಲೂನು ಹನಿ ಹನಿ ಸಣ್ಣ ಬರ್ತಾನೆ ಇತ್ತು. ಆದ್ರೂನು ಛತ್ರಿ ಎಲ್ಲ ಹಿಡ್ಕೊಂಡು ಹೋಗಿದ್ದೀನಿ, ಯಾಕಂದ್ರೆ ಸ್ವಲ್ಪ ತಂಟೆ ಹೂವೆಲ್ಲ ಬೇಕಿತ್ತು. ಹಾಗಾಗಿ ಇದು ನೋಡಿ ಎಷ್ಟು ಚಂದ ಅರಳಿದೆ. ಈಗ ದೀಪಾವಳಿ ಸೀಸನ್ ಅಲ್ವಾ, ಈ ಸೀಸನ್ ಅಲ್ಲೇ ಈ ಹೂವುಗಳು ಅರಳುವಂಥದ್ದು ತುಂಬಾ ಚೆನ್ನಾಗಿತ್ತು. ಮಳೆ ಬಂದಿದ್ದಕ್ಕೂ ಅದಕ್ಕೂ ತುಂಬಾನೇ ಎಲ್ಲ ಇದು ಆಗ್ಬಿಟ್ಟಿತ್ತು. ನಂತರ ನಮ್ಮ ಹೊಲ ಎಲ್ಲ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ನನಗೆ ಸ್ನೇಹಿತರೆ ಹಿಂದಿಂದೆ ಜಾಸ್ತಿ ನೆನಪಾಗುವಂಥದ್ದು, ಯಾಕಂದ್ರೆ ನಮ್ಮ ತಾತ ಇರೋವರ್ಗು ನಮ್ಮ ಹೊಲದಲ್ಲಿ ಪ್ರತಿಯೊಂದು ಶೇಂಗಾಯಿಂದ ಹಿಡಿದು ರಾಗಿ, ಹಾಗೇನೆ ಸಜ್ಜೆ, ಮತ್ತೆ ಔಡ್ಲ, ಹಾಗೇನೆ ಅಲಸಂಡೆ ಅಂತೂ ತುಂಬಾ ಚೆನ್ನಾಗಾಗದು. ಅದಕ್ಕೆ ಒಂದ್ ಗದ್ದೆ ಬಿಟ್ಬಿಟ್ಟಿದ್ದು, ಅಲಸಂಡೆ ಕಾಳು, ಹಾಗೇನೆ ಔಡ್ಲ ಹಾಕೋದಿಕ್ಕೆ, ಮತ್ತೆ ಅವರೆಕಾಳು, ಅವರೆಕಾಯಿ ಸ್ನೇಹಿತರೆ, ಇದೆಲ್ಲ ಹಾಕೋದಿಕ್ಕೆ, ತೊಗರಿ ಇದೆಲ್ಲ ಹಾಕೋದಿಕ್ಕೇನೆ ಒಂದೊಂದು ಇದು ಗದ್ದೆ ಮಡಿ ಆ ತರ. ರಾಗಿ ಬೇರೆ ಇದ್ರಲ್ಲಿ, ಮತ್ತೆ ಶೇಂಗಾ, ಕಡಲೆಕಾಯಿ ಎಷ್ಟು ಚೆನ್ನಾಗ್ ಆಗ್ತಿತ್ತು ಅಂದ್ರೆ ನಮ್ಮ ಹೊಲದಲ್ಲಿ ಕಲ್ನೆಲ ಅಲ್ವಾ, ಶೇಂಗಾ ಕೈಲಿಂದ ಹಿಂಗ್ ಹೊಡೆಯೋದಕ್ಕೆ ನೆಲ ಕುಟ್ಟಿ ಕುಟ್ಟಿ ಅದಿದು ಮಾಡಿ ತಿನ್ಬೇಕಾಗಿತ್ತು, ಅಷ್ಟು ಗಟ್ಟಿ ನಮ್ಮ ಹೊಲದಲ್ಲಿ. ಇವಾಗ ಮಾಡೋರ್ ಇಲ್ದೇನೆ ಈ ರೀತಿಯಾಗಿ ಆಗಿದೆ ಸ್ನೇಹಿತರೆ. ನೋಡೋಣ ಸ್ನೇಹಿತರೆ, ಭಗವಂತನ ಆಶೀರ್ವಾದ, ನಮ್ಮ ಅಜ್ಜಿ ತಾತನ ಆಶೀರ್ವಾದ ಇದ್ರೆ ಖಂಡಿತವಾಗ್ಲೂ ಮುಂದೊಂದ್ ದಿನ ಅಂತ ಒಳ್ಳೆ ದಿನಗಳು ಬರಬಹುದು, ಬರ್ಲಿ ಅಂತಲೂ ನಾನು ಕೇಳ್ಕೊಳ್ತೀನಿ. ಯಾಕಂದ್ರೆ ಯಾವತ್ತು ನಮ್ ತಾತನ್ಗೆ ಅಷ್ಟು ಹುಷಾರಿಲ್ಲ ಅಂತಂದ್ರುನು ಅವ್ರು ಆರೋಗ್ಯವಾಗಿ ಚೆನ್ನಾಗೇ ಇದ್ರು ಅವ್ರು ಯಾವಾಗ್ಲೂನು. ಆದ್ರೂನು ಅಷ್ಟು ಒಂದ್ ಈ ಇದೇ ಇರುತ್ತಲ್ವ, ಈ ಕೆಮ್ಮು ಅದು ಇದು ಅನ್ನುವಂಥದ್ದು ಈ ರೀತಿಯಾಗಿ ಆಗಿದ್ರೂನು ಅವ್ರು ಬೆಳೆಯುವಂಥದ್ದು, ಅವ್ರ ವಯಸ್ಸು, ಅವ್ರ ಜೀವ ಇರೋ ತನಕನೂ ಅವ್ರು ಬೆಳೆಯೋದನ್ನ ನಿಲ್ಸಿರ್ಲಿಲ್ಲ ಸ್ನೇಹಿತರೆ. ಅಷ್ಟು ಶ್ರಮಜೀವಿ ಅಂತಾನೆ ಹೇಳ್ಬೋದು. ಅವ್ರು ನೋಡ್ಕೊಂಡ್ ಬಂದಿದ್ರಿಂದನೂ ನಮಿಗೂನು ಖಂಡಿತವಾಗ್ಲೂನು ಅದೇ ಇದು ಬಂದಿರುವಂಥದ್ದು. ನಂತರ ಇಲ್ಲಿ ನಮ್ಮ ಹೊಲದಲ್ಲಿ ಈ ಸಲ ಬಂದ್ಬಿಟ್ಟು ನಮ್ಮನ್ ಕೈಲೂನು ಆಗಲ್ಲಲ್ಲ ಈಗ ರಾಗಿ ಎಲ್ಲ ಹಾಕಿ ಎಲ್ಲ ಇದು ಮಾಡಕ್ಕೆ, ಹಾಗಾಗಿ ಎಲ್ಲ ಗೇಯಿಸ್ಬಿಟ್ಟು ಹುರುಳಿ ಕಾಳನ್ನ ಚೆಲ್ಲಿದ್ದಾರೆ. ಹುರುಳಿ ಗಿಡಗಳು ಈ ರೀತಿಯಾಗಿ ಬಂದಿದೆ, ಎಲ್ಲ ತೇವ ಇದೆ. ಹಾಗಾಗಿ ನಾನು ಹೊಲ ತುಂಬಾ ಎಲ್ಲ ಓಡಾಡ್ಲಿಲ್ಲ. ನಾನು ಹಿಂದಿನ ದಿನಗಳಲ್ಲೆಲ್ಲ ಇರೋವರೆಗೂ ಬೆಳಗ್ಗೆ ಟೈಮು ಪ್ರತಿದಿನ ವಾಕಿಂಗ್ ಹೋದಾಗ ಎಲ್ಲ ಹೊಲ ಎಲ್ಲ ಒಂದ್ ರೌಂಡ್ ಸುತ್ತಾಡ್ಕೊಂಡೆ ನಾನು ಬರ್ತಾ ಇದ್ದಿದ್ದಂಥದ್ದು. ಹಾಗೇನೆ ಈ ಕಡೆ ಬಂದ್ಬಿಟ್ಟು ಒಂದು ಹುಣಸೆ ಮರ ಇದೆ, ಅಲ್ಲೂ ಚೆನ್ನಾಗಿ ಫಸಲಾಗಿದೆ. ಹಾಗೇನೆ ನೋಡಿ ಇಲ್ಲಿ ತ್ಯಾವದಲ್ಲಿ ಬಂದಿರುವಂತ ಪ್ರಾಣಿಗಳು ಸ್ನೇಹಿತರೆ, ಇದು ಯಾವ್ದ್ರ ಹೆಜ್ಜೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ ಸರಿಯಾಗಿ. ಮೋಸ್ಟ್ಲಿ ಇದು ಕಾಡಂದಿಗಳೆಲ್ಲ ಹೆಚ್ಚಿಗೆ ಇದೆ, ಹಾಗೇನೆ ನರಿಗಳು, ಈ ತರ ಎಲ್ಲ ಕಾಡು ಪ್ರಾಣಿಗಳು ಬರುತ್ತೆ. ಹಾಗೇನೆ ಇವಾಗಂತೂ ಗುಡ್ಡಕ್ಕೆಲ್ಲ ಹೋಗೋದಕ್ಕೆ ಜನ ತುಂಬಾನೇ ಭಯ ಬೀಳ್ತಾರಂತಾನೆ ಹೇಳ್ಬೋದು. ಯಾಕಂದ್ರೆ ಚಿರತೆ ಇದೆ ಅಂತ ಹೇಳ್ಬಿಟ್ಟು ಊರ ಹತ್ರಕ್ಕೇನೆ ಮೊನ್ನೆ ಎಲ್ಲ ಬಂದಿದೆ. ಹಾಗಾಗಿ ಮೊನ್ನೆ ಅಂತಂದ್ರೆ ಈಗ ಒಂದು ವರ್ಷದ ಹಿಂದೆ ಸ್ನೇಹಿತರೆ, ಅದಕ್ಕೋಸ್ಕರ ಯಾರು ಅಷ್ಟು ಇದು ಮಾಡಲ್ಲ. ಒಂಥರ ಚಂದ, ಹೊಲ ಎಲ್ಲ ನೋಡಿದಾಗ ಹಸಿರು ವಾತಾವರಣ ಪ್ರತಿದಿನ ಈ ರೀತಿಯಾಗಿ ನೋಡ್ತಾ ಇದ್ದಾಗ ಎಷ್ಟು ಚಂದ ಅನ್ಸುತ್ತೆ, ಖುಷಿನೂ ಅನ್ಸುತ್ತೆ ಸ್ನೇಹಿತರೆ. ಇದೆಲ್ಲ ಕ್ಲೀನ್ ಆಗಿ ಸ್ವಚ್ಛ ಮಾಡಿ ನೀಟಾಗಿದ್ದಾಗ ಎಷ್ಟು ಚಂದ ಕಾಣುತ್ತೆ ಅಂದ್ರೆ ತುಂಬಾನೇ ಚಂದ ಅನ್ಸುತ್ತೆ. ಈ ಏನು ಇದು ಇದೆಯಲ್ವಾ, ಈ ಭಾಗದ ಪಕ್ಕದ ಇದ್ರಲ್ಲಿ ಚೆನ್ನಾಗಿ ಭತ್ತ, ಕೆಂಪು ಭತ್ತ ಅದನ್ನ ಹಾಕ್ತಾ ಇದ್ವಿ. ದಡ್ಡಿ ಭತ್ತ ಅಂತ ಬರುತ್ತಲ್ವಾ, ಅದನ್ನ ಹಾಕ್ತಾ ಇದ್ವಿ. ಅದೆಲ್ಲದನ್ನ ನೆನಪು ಖಂಡಿತವಾಗ್ಲೂ ನನ್ಗೆ ಯಾವಾಗ್ಲೂನು ಇವತ್ತಿಗಲ್ಲ, ಹಿಂದೆಲ್ಲ, ಮುಂದೆಲ್ಲ, ಇನ್ ಮುಂದಕ್ಕೂನು ಹಾಗೇನೆ ಇರುತ್ತೆ ನಾನು ಇರೋವರ್ಗುನು ಸ್ನೇಹಿತರೆ. ಅದನ್ನಂತೂ ನನ್ನ ಬಾಲ್ಯದ ದಿನಗಳನ್ನ ನಾನು ಖಂಡಿತವಾಗ್ಲೂ ಮರೆಯೋದಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅದು ತುಂಬಾನೇ ಖುಷಿಯಿಂದ ಕಳೆದಂತ ದಿನಗಳು ಅಂತಾನೆ ಹೇಳ್ಬೋದು. ಇವಾಗ್ಲೂನು ಖುಷಿ ಇದೆ ಖಂಡಿತ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಆ ದಿನಗಳು ಖಂಡಿತವಾಗ್ಲೂನು ಬಹಳ ಖುಷಿ ಕೊಟ್ಟಂತ ದಿನಗಳು ಅಂತಾನೆ ಹೇಳ್ಬೋದು. ನಂತರ ಹಾಗೇನೆ ಇದು ಕಟ್ಟೆ ಇದೆಯಲ್ವಾ, ಇಲ್ಲಿಂದ ನಮ್ ಗಿಡಗಳಿಗೆ, ಮಾವಿನ ಗಿಡಗಳಿಗೆಲ್ಲ ನೀರ್ ಹಾಕ್ತಾ ಇದ್ವಿ <laughs> ತುಂಬ್ಕೊಂಡೋಗಿ. ಅದು ಖಂಡಿತ ಖುಷಿ ನೆನಪು ಎಲ್ಲ ಕಾಡುತ್ತಂತಾನೆ ಹೇಳ್ಬೋದು. ನಂತರ ಬಂದ್ಬಿಟ್ಟು ನೋಡಿ ಇಲ್ಲಿ ತಂಗಟೆ ಹೂಗಳನ್ನ ತಗೊಂಡ್ ಹೋಗಕ್ ಬಂದಿದ್ನಲ್ಲ, ಹಾಗಾಗಿ ಕಿತ್ಕೊಂತಾ ಇರುವಂತದ್ದು. ಇದು ಎಲ್ಲ ಟೀ ಜೊತೆಗೆ ಎಲ್ಲ ಹಾಕೋದಕ್ಕೆ, ಟೀ ಜೊತೆಗೆ ಹಾಕೊಂಡು ಟೀ ಮಾಡೋ ಟೈಮಿಗೆ ಕುಡಿದ್ರೆ ತುಂಬಾನೇ ಒಳ್ಳೇದು. ಹಾಗೇನೆ ಸೊಪ್ಪಿನ ಸಾರು ಮಾಡ್ತೀವಲ್ಲ, ಅದ್ರ ಜೊತೆಗೆ ಹಾಕೊಂಡ್ರೆ ತುಂಬಾನೇ ಒಳ್ಳೇದು ಆರೋಗ್ಯ ದೃಷ್ಟಿಯಿಂದ. ಹಾಗಾಗಿ ಸ್ನೇಹಿತರೆ ಅದೆಲ್ಲದನ್ನು ಒಂದ್ ತಗೊಂಡ್ ಬಂದೆ. ನಂತರ ಬಂದ್ಬಿಟ್ಟು ಇಲ್ಲಿ ಊರಿಗೆ ಹೊರಡುವಂತ ಟೈಮು. ನಾನು ಮತ್ತೆ ಹೆಚ್ಚಿಗೆ ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ಇಲ್ಲಿ ಅಮ್ಮ ಬಂದ್ಬಿಟ್ಟು ಎಲ್ಲ ಕಿಟಕಿ ಎಲ್ಲ ಮುಚ್ತಾ ಇದಾರೆ, ಹೊರಟು ಅಲ್ವಾ. ಹಾಗಾಗಿ ಸ್ನೇಹಿತರ ಮತ್ತೆ ನೆಕ್ಸ್ಟ್ ದೊಡ್ಡಮ್ಮ ಇಲ್ಲಿ ಬಂದ್ರು, ಹೊರಟ್ರೇನಮ್ಮ ಅಂತೇಳಿ. ಇದೆಲ್ಲ ತುಂಬಾನೇ ಕಾಡುತ್ತೆ. ನಂತರ ಇನ್ನ ವಿಡಿಯೋ ಇದು ಮಾಡ್ಕೊಳ್ಳೋದಕ್ಕೆ ನನ್ನ ಮೊಬೈಲ್ ಫುಲ್ ಸ್ಟೋರೇಜ್ ಆಯ್ತು. ಹಾಗಾಗಿ ಅಲ್ಲಿಗೆ ಇದು ಮಾಡಿದೆ ಸ್ನೇಹಿತರೆ. ಎಲ್ರನ್ಗೂ ಹೇಳಿ ಎಲ್ರನ್ನೂ ಮಾತಾಡಿಸಿ ಊರಿಗೆ ಹೊರಟ್ವಿ. ನಂತರ ಹಾಗೇನೆ ಸ್ವಲ್ಪ ವಿಡಿಯೋಗಳೆಲ್ಲ ಡಿಲೀಟ್ ಮಾಡಿ ನೆಕ್ಸ್ಟ್ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ಹಾಗಲವಾಡಿ. ಪ್ರತಿದಿನ ನನ್ನ ಏನಂದ್ರೆ ಒಂದು 20 ವರ್ಷದ ಇದ್ರಲ್ಲಿ ಸ್ನೇಹಿತರೆ, ಹುಟ್ಟಿದಾಗಿನಿಂದ ಅಂದ್ರೆ ನಮ್ಮನ್ನೆಲ್ಲ ಈಗ ನಮ್ಮಮ್ಮ ಅದು ಊರಿಗೆ ಇಲ್ಲಿ ಬಂದ್ರೆ ಊರಿಗೆ ಹೋದ್ರೆ ಎತ್ಕೊಂಡು ತಿರ್ಗಾಡ್ತಿದ್ರಲ್ವಾ, ಅವಾಗಿಂದನೂ ಲೆಕ್ಕ ಬರುತ್ತೆ. ಹಾಗಾಗಿ ನಾನು ಅಲ್ಲಿರೋವರೆಗೂ ಪ್ರತಿದಿನ ನಾನು ಓಡಾಡ್ತಾ ಇದ್ದಂಥದ್ದು ಸ್ಕೂಲಿಗೆ ಬರುವಾಗ ಇದೆಲ್ಲದನ್ನು ನೆನಪು ಸ್ನೇಹಿತರೆ ತುಂಬಾನೇ ಕಾಡತ್ತಂತಾನೆ ಹೇಳ್ಬಹುದು. ಹಾಗಾಗಿ ಅದು ಒಂದು ಕ್ಲಿಪ್ಪಿಂಗ್ಸ್ ಯಾವಾಗ್ಲೂ ನಾನು ತಕೊಂಡಿರ್ತೀನಿ. ನಂತರ ಬಂದ್ಬಿಟ್ಟು ಇಲ್ಲಿ ನಮ್ಮ ಸಿರಾ ಸ್ನೇಹಿತರೆ, ಸಿರಾಕ್ಕೆ ಎಂಟ್ರಿ ಆಗ್ತಾ ಇರುವಂತ ಬಸ್ಸು ಸ್ವಲ್ಪ ಬಸ್ಸಿಗೂ ಹೊರಟು ಬಿಟ್ಟಿತ್ತು, ಲೇಟ್ ಆಯ್ತು ಅಂತಾನೆ ಹೇಳ್ಬೋದು. ಆದ್ರೂ ಇದು ಮಾಡ್ಕೊಂಡು ಬಂದ್ವಿ. ನಂತರದಲ್ಲಿ ಟೌನ್ಗೆ ಎಂಟ್ರಿ ಆಗ್ತಾ ಇದೆ ಸ್ನೇಹಿತರೆ.
ಸಿರಾ
ಹಾಗೇನೆ ಇಲ್ಲಿ ಬಂದಿದ ತಕ್ಷಣ ಏನಂದ್ರೆ ನಮ್ಮ ಹಿರಿಯೂರ್ ಕಡೆ ಬರುವಾಗ ನಮ್ಗೆ ನಮ್ಮ ತವ್ರ ಮನೆ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತ ಮಾರ್ಗ ಸಿಗುವಂತದಲ್ವಾ. ಹಾಗಾಗಿ ಅದು ಹಾಗೇನೆ ನೆನ್ಪು ಬಂದ್ಬಿಡುತ್ತೆ. ನನ್ನ ಮಕ್ಳು ಅಷ್ಟೇನೆ, ಅಮ್ಮ ನಾವು ದೇವಸ್ಥಾನಕ್ಕೆ ಹೋಗೋದು ಇಲ್ಲಿಂದಾನೆ ಅಲ್ವಾ ಅಂತ ತೋರಿಸ್ತಾ ಇರ್ತಾರೆ. ಅದನ್ನೆಲ್ಲ ಇದು ಮಾಡ್ಕೊಂಡು ಆಂಜನೇಯ ಸ್ವಾಮಿಗೆ ಇಲ್ಲಿಂದಾನೆ ಬಂದು ನಮಸ್ಕಾರ ಮಾಡ್ಕೊಂಡು ನಂತರದಲ್ಲಿ ಯಾವಾಗ್ಲೂ ನಮ್ಮ ಮನ್ಸಲ್ಲಿ ಖಂಡಿತವಾಗ್ಲೂ ಇದ್ದೇ ಇರ್ತಾರೆ ಸ್ನೇಹಿತರೆ. ನಂತರ ಇಲ್ಲಿ ಟೌನ್ ಒಳಗಡೆ ಬಸ್ ಹೋಗ್ತಾ ಇದೆಯಲ್ವಾ, ಎಲ್ಲ ತರಕಾರಿಗಳು ಎಲ್ಲ ಫ್ರೆಶ್ ಆಗಿ ತುಂಬಾ ಚಂದ ಇತ್ತು ಸ್ನೇಹಿತರೆ. ಅದೆಲ್ಲ ಒಂದು ವಿಡಿಯೋ ಮಾಡ್ಕೊಂಡೆ. ಹಾಗೇನೆ ಪಪ್ಪಾಯ ಹಣ್ಣು ಅಂತೂ ಎಷ್ಟೊಂದು ಇಟ್ಕೊಂಡಿದ್ರು ಅಂದ್ರೆ ರಾಶಿ ರಾಶಿ ತರ ಇತ್ತು ಸ್ನೇಹಿತರೆ. ಆದ್ರೂ ಒಂಥರ ಚಂದ ಅಲ್ವಾ ಸ್ನೇಹಿತರೆ, ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಎಲ್ಲ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ಸ್ನೇಹಿತರೆ. ನಂತರದಲ್ಲಿ ಬೆಳಗ್ಗೆ ಬೇಗನೆ 7:30ಗೆ ಮನೆ ಬಿಟ್ಟಿದ್ದಂಥದ್ದು. ಹಾಗಾಗಿ ಟಿಫನ್ ಎಲ್ಲ ಮಾಡ್ಕೊಂಬಂದಿರ್ಲಿಲ್ಲ. ಹಾಗಾಗಿ ಟಿಫನ್ ಎಲ್ಲ ಇಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಆಗಿರುವಂತ ಇಡ್ಲಿ, ಹಾಗೇನೆ ನಾನು ವಡ, ಇಡ್ಲಿ ವಡ ಎರಡು ತಗೊಂಡಿದ್ದೆ. ಮಗ ಬಂದ್ಬಿಟ್ಟು ಪೂರಿ ತಗೊಂಡಿದ್ದ. ತಂಗಿ ಮಗ ಬಂದ್ಬಿಟ್ಟು ಅವನು ಇಡ್ಲಿ ವಡನೆ ತಗೊಂಡಿದ್ದಂಥದ್ದು, ಅಣ್ಣನು ಇಡ್ಲಿ ವಡನೆ. ಯಾಕಂದ್ರೆ ಮಗ ಬಂದ್ಬಿಟ್ಟು ಅವ್ನಿಗೆ ಹೇಳ್ತಾ ಇದ್ದೆ, ಬೆಳಗ್ಗೆನೆ ಏನಪ್ಪ ಇದು ಎಣ್ಣೆದು ಅಂದ್ರೆ ಅದೇ ಬೇಕಂತಾನೆ ಸ್ನೇಹಿತರೆ. ಹಾಗಾಗಿ ಅವನಿಗೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗೋ ಟೈಮಿಗೆ ಬಂದಾಗ ನಾವೆಲ್ಲ ಟಿಫನ್ ಮಾಡಿರ್ತೀವಲ್ಲ, ಅವನಿಗೆ ಗೊತ್ತಿರುತ್ತೆ ಈ ಹೋಟ್ಲುಗಳೆಲ್ಲ ಅವನಿಗೆ ಪಕ್ಕಾ ಇದಿದೆ, ಬಸ್ ಸ್ಟಾಪಲ್ಲೆಲ್ಲ ಹೋಟ್ಲ್ ಇದೆಯಲ್ಲ ಅಲ್ಲಿಗೆ ಹೋಗೋಣಮ್ಮ ಅಂತ ಹೇಳ್ತಾ ಇರ್ತಾನೆ. ಅಂದ್ರೆ ತೆಳ್ಳಗಾಡಿ ಮೇಲೆಲ್ಲ ನಾರ್ಮಲ್ ಇಟ್ಕೊಳ್ತಾರಲ್ಲ, ಅಲ್ಲೆಲ್ಲ ತಟ್ಟೆ ಇಡ್ಲಿ ಒಂದೆರಡು ಸಲ ಕರ್ಕೊಂಡೋಗಿದ್ದೆ. ಹಾಗಾಗಿ ನಂತರ ಟಿಫನ್ ಎಲ್ಲ ಮಾಡ್ಕೊಂಡು ನಂತರ ಇಲ್ಲಿ ನಮ್ಮ ಹಿರಿಯೂರಿಂದ ಈಗ ನಮ್ಮ ಊರಿಗೆ ಹೋಗ್ತಾ ಇರುವಂತದ್ದು ಸ್ನೇಹಿತರೆ. ಇದೆಲ್ಲದನ್ನು ಹಾಗೆ ಕ್ಲಿಪ್ಪಿಂಗ್ಸ್ ತಕೊಂಡೆ. ಒಂಥರ ನಮಿಗೂ ನೆನಪಾಗಿರುತ್ತೆ, ಖುಷಿ ಅನ್ಸುತ್ತೆ ಸ್ನೇಹಿತರೆ. ಹಾಗಾಗಿ ಈಗಿನ ಇನ್ನೊಂದೇನಂದ್ರೆ ಇಲ್ಲಿಗೆ ಬಂದು ಇಷ್ಟು ದಿನದವರೆಗೂ ನಮ್ಮೂರಿಗೆ ಹೋಗುವಂತ ರಸ್ತೆ ಸೀಲ್ ಸಿಗ್ತಾ ಇದೆ ಅಂತ ಹೇಳಿ ಒಂಥರ ನಮ್ಮೂರ್ ಕಡೆ ತಿರುಗಿಕೊಳ್ತಲ್ವಾ ಅನ್ನೋವಂತ ಒಂದು ಇದಿರ್ತಿತ್ತು ಸ್ನೇಹಿತರೆ. ಆದ್ರೆ ಇವಾಗ ಬಂದ್ಬಿಟ್ಟು ನಮ್ಗೆ ಇಲ್ಲಿ ಬಂದಿದ ತಕ್ಷಣ ಏನ್ ಕಾಡುತ್ತೆ ಅಂದ್ರೆ, ನಾವಿಲ್ಲಿ ಆ ಮನೆ ಕಟ್ಟುತ್ತೀವಲ್ವಾ, ಇಲ್ಲಿ ಇರ್ತೀವಲ್ವಾ, ಈ ತರ ನೆನಪು. ಯಾಕಂದ್ರೆ ಇಲ್ಲಿಂದನೇ ಅಲ್ವಾ ಇರುವಂತದ್ದು ಜಾಗ ಬಂದ್ಬಿಟ್ಟು. ಹಾಗಾಗಿ ಈ ತರ ಇವಾಗ ಮನ್ಸಿಗೆ ಬರುವಂತದ್ದು ಸ್ನೇಹಿತರೆ ಈ ತರ ಬರ್ತಾ ಇದೆ. ಭಗವಂತನ ಆಶೀರ್ವಾದ ಇದ್ದಾಗ ಖಂಡಿತವಾಗ್ಲೂ ಒಂದು ಎಲ್ಲದನ್ನು ಒಳ್ಳೆ ಇದು ಬರುತ್ತೆ, ಸಾಧ್ಯ ಆಗುತ್ತೆ ಅಂತಾನೆ ನಾನು ನಂಬೋದು. ಇದಕ್ಕೆ ಉದಾಹರಣೆ ಏನ್ ಹೇಳ್ಬೇಕಂದ್ರೆ, ನಾನು ಜಾಗ ಎಲ್ಲ ನೋಡೋದಕ್ ಬಂದಾಗ ಸ್ನೇಹಿತರೆ, ನನ್ಗಿಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆಯಿಂದ ನಾವು ಹೋಗ್ಬಹುದು ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಬೇರೆ ರೂಟಲ್ಲಿ ಬಂದಿದ್ದು, ಅಲ್ಲಿಂದ ಎಲ್ಲ ನೋಡ್ಕೊಂಡು ಹೋಗಿದ್ದಂಥದ್ದು. ಆದ್ರೆ ನಮ್ದು ಏನ್ ರಿಜಿಸ್ಟ್ರೇಷನ್ ಆಯ್ತಲ್ವಾ, ಅವತ್ತಿನ ದಿವಸ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದ್ಗಡೆಯಿಂದ ಹೋಗ್ಬಹುದು ಅಂತೇಳಿ ಗೊತ್ತಾಗಿದಂಥದ್ದು ಅವಾಗ ಸ್ನೇಹಿತರೆ. ನೋಡಿ, ನಾನು ಎಲ್ಲೇ ಇರ್ಲಿ ಎಲ್ಲೇ ಹೋಗ್ಲಿ ಸ್ನೇಹಿತರೆ, ಆಂಜನೇಯ ಸ್ವಾಮಿ ನನ್ನ ಜೊತೆ ಇರ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತಾನೆ ಹೇಳ್ಬೋದು. ಇವಾಗಿನ ಇದ್ರಲ್ಲಿ ಅಲ್ಲಿಂದನೇ ನಾವು ಹೋಗ್ಬೇಕು. ಹಾಗಾಗಿ ಖಂಡಿತವಾಗ್ಲೂ ನನ್ನ ಮನ್ಸಿಗೆ ನಾನು ಯಾವಾಗ್ಲೂ ಈ ತರ ಇದು ಆದಾಗ ನಾನು ಅನ್ಕೊಳ್ಳುವಂಥದ್ದು, ಸ್ವಾಮಿ ನೀನ್ ಖಂಡಿತವಾಗ್ಲೂ ನನ್ನ ಇದೀಯ, ನನ್ನ ಆಶೀರ್ವಾದ ನನ್ನ ಜೊತೆ ಇದೀಯ, ನಿನ್ನ ಆಶೀರ್ವಾದ ನಮ್ಮ ಮೇಲಿದೆ ಅಂತೇಳಿ ಯಾವಾಗ್ಲೂ ನಾನು ಅನ್ಕೊಳ್ಳುವಂಥದ್ದು. ಅದಕ್ಕಾಗಿನೇ ನಾನು ಹೆಚ್ಚು ಯಾವಾಗ್ಲೂ ಆರಾಧಿಸುವಂತ ದೇವ್ರು ಬಂದ್ಬಿಟ್ಟು ಅಂದ್ರೆ ಆಂಜನೇಯ ಸ್ವಾಮಿನೇ. ಅದೇನೋ ಚಿಕ್ಕಂದಿಂದನೂ ಇವಾಗ್ಲೂನು ಇನ್ ಮುಂದಕ್ಕೂ ಯಾವಾಗ್ಲೂನು ಹೀಗೇನೆ ಸ್ನೇಹಿತರೆ, ಭಗವಂತ ನನ್ ಜೊತೆ ಇರ್ತಾರೆ ಅಂತ ಯಾವಾಗ್ಲೂ ನಂಬಿದೀನಿ, ಖಂಡಿತವಾಗ್ಲೂ ಇದ್ದೇ ಇರ್ತಾರೆ.
ಇಲ್ಲ ಆಡ್ತಾನೆ, ಇಲ್ಲ ಆಡ್ತಾನೆ ಇಲ್ಲಿ.
ನಂತರ ಊರಿಗೆ ಬಂದು ಬಟ್ಟೆಗಳೆಲ್ಲ ಮತ್ತೆ ಇಲ್ಲೊಂದೆರಡು ಬ್ಯಾಗ್ ಬಿಟ್ಟೋಗಿದೆ, ಅದನ್ನೆಲ್ಲ ಇದನ್ ಮಾಡ್ಕೊಂಡು ನಂತರ ಹೊರಟಿದೀವಿ.
ಯಾರಿಗೆ ಕೇಳ್ತೀಯ ದುಡ್ಡು? ಇಲ್ಲಿ ಇಲ್ಲಿ ಇಲ್ಲ ಐತ್ ನೋಡಿ, ಇಲ್ಲಿ ಕೇಳು, ಇಲ್ಲಿ ಇಲ್ಲಿ ಇದಕ್ಕೆ ಆ ಕೇಳು, ರೊಕ್ಕ ಕೊಡ್ರಿ ಅಲ್ಲಿ.
ಈಗ ಆಟೋ ಬರ್ಬೇಕು ಇನ್ನೇನು, ಎಲ್ರು ನಿಂತ್ಕೊಂಡಿದ್ದಾರೆ, ಕುತ್ಕೊಂಡಿದ್ದಾರೆ. ಊರಿಗೆ ಹೋಗಿ ಇರ್ರಿ, ಹೋಗ್ಬೇಡ್ರಿ, ಹಬ್ಬ ಮುಗಿಸ್ಕೊಂಡು ಹೋಗ್ರಿ ಅಂತ ಹೇಳಿ ಈ ರೀತಿಯಾಗೆಲ್ಲ ಹೇಳ್ತಾ ಇದ್ರು.
ಹ್ಞೂ ಬರ್ತಾನೆ.
ಇಲ್ಲ ಹೋಗ್ಬೇಕು, ಸ್ಕೂಲ್ಗೆ ಆಲ್ರೆಡಿ 3 ದಿನ ಇದು ಆಯ್ತು ಸ್ನೇಹಿತರೆ.
ಹ್ಞೂ ಹ್ಞೂ
ಯಾಕಂದ್ರೆ ಮುಂಚೆ ಬರ್ತೀವಿ ಅಂದಿದ್ರು, ನಮ್ಮ ಯಜಮಾನ್ರ ಮಗ ಬಂದ್ಬಿಟ್ಟು ಅವ್ರು ಹೋಗಿದ್ರಿಂದ ಅವ್ರು ಡ್ಯೂಟಿ ಮತ್ತೆ ರಜಾ ಕೊಡಲ್ಲ ನನಗೆ, ಶನಿವಾರದವರೆಗೂ ಇರು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು.
ಉಂಡ
ಹಾಗಾಗಿ ಇರ್ಬೇಕಾಯ್ತು. ಶನಿವಾರದ ದಿನನೇ ಬೆಳಗ್ಗೆ ನಮ್ಮ ತವ್ರ ಮನೆಯಿಂದ ಬಂದು ನಂತರ ಇಲ್ಲಿ ಗುಲ್ಬರ್ಗಕ್ಕೂ ಬಂದಿದ್ದಂಥದ್ದು. ಆಟೋ ಬಂದು ಅಷ್ಟರಲ್ಲಿ ಮಾಮರಿಗೆಲ್ಲರಿಗೂ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಅವರಿಂದ ಒಂದು ಆಶೀರ್ವಾದ ತಗೊಂಡು ಹೊರಟ್ವಿ.
ಅಲ್ಲೇ ನಿಂತೈತೆ.
ನಂತರ ಪಾಪು ಇವನ್ ಬಂದ್ಬಿಟ್ಟು ಮಲ್ಕೊಂಡಿದ್ದ, ಈಗ ಎದ್ದು ಬಂದಿದ್ದಾನೆ.
ಬಾ ಬಾರ ಬಾ.
ಆಟೋ ಬಂತಲ್ವಾ, ಅವ್ನು ಇನ್ನ ನಿದ್ದೆಗಣ್ಣಲ್ಲೇ ಇದ್ದ, ಬರ್ಲಿಲ್ಲ ಬಾ ಅಂತ ಕರೆದ್ರು. ನನ್ ಮಗ ನೋಡಿ ಬಿಡೋ ಹಾಗೆ ಇಲ್ಲ ಅವನ್ನ, ಅಷ್ಟು ಹಚ್ಕೊಳ್ತಾನೆ ಅವನು ಅಷ್ಟೇನೆ.
ಗುಂಡು
ಮಕ್ಳಿಗೆ ಯಾರ್ ಪ್ರೀತಿಯಿಂದ ಇದು ಮಾಡ್ತೀವಲ್ವಾ ಅವ್ರನ್ನೇ ಜಾಸ್ತಿ ಇದು ಮಾಡುವಂಥದ್ದು. ನಂತರ ಎಲ್ರುನು ಟಾಟಾ ಬಾಯ್ ಅಂತ ಹೇಳ್ತಾ ಇದ್ರು, ಅವ್ರೆಲ್ರಿಗೂ ಹೋಗ್ ಬರ್ತೀವಿ ಅಂತ ಹೇಳಿ ನಮ್ಮ ಗುಲ್ಬರ್ಗದ ಕಡೆ ಪಯಣ ಪ್ರಾರಂಭ ಆಯ್ತು ಇಲ್ಲಿಂದ ಅಂತಾನೆ ಹೇಳ್ಬೋದು.
ಅಲ್ಲೇ ನಿಂತಾರಲ್ಲ.
ಇದು ಬಂದ್ಬಿಟ್ಟು ನಮ್ಮ ಊರಿನ ಶಾಲೆ, ಹೇಮದಳದ ಶಾಲೆ ಸ್ನೇಹಿತರೆ. ಈ ಸ್ಕೂಲ್ಗೆ ನಾನು ಒಂದ್ ಸ್ವಲ್ಪ ದಿನ ಬಂದಿದ್ದೆ. ಸ್ವಲ್ಪ ದಿನ ಅಂದ್ರೆ ವರ್ಷಾನ್ಗಟ್ಲೆ ಎಲ್ಲ ಇಲ್ಲ ಸ್ನೇಹಿತರೆ. ರಜದಲ್ಲಿ ಬಂದಾಗ ನಮ್ಮ ಅಣ್ಣ ಏನ್ ನಮ್ ತಮ್ಮ ಹೋಗ್ತಿದ್ನಲ್ಲ ಅವನ್ ಜೊತೆಲಿ ನಾನು ಹೋಗ್ತಿದ್ದೆ. ಹಾಗಾಗಿ ಆ ನೆನಪು ಯಾವಾಗ್ಲೂ ಇಲ್ಲಿಗೆ ಬಂದ್ರು ಅಷ್ಟೇನೆ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ನಮ್ಮ ಹಿರಿಯೂರಿಗೆ ಬರುವಂತ ಚಳ್ಳಕೆರೆ, ಬಳ್ಳಾರಿ, ಏನು ಹಿರಿಯೂರು ಬಳ್ಳಾರಿ ರಸ್ತೆ ಮಾರ್ಗ ಬರುತ್ತಲ್ವಾ ಅದು. ಈ ಸಲ ಬಂದ್ಬಿಟ್ಟು ಅಣ್ಣ ಬಂದು ಬೇಗನೆ ಟೈಮ್ ಆಗಿತ್ತು ಆಲ್ರೆಡಿ 4:30 ಸಂಜೆ. ಹಾಗಾಗಿ ಇಲ್ಲಿಂದನೇ ರಸ್ತೆ ಚೆನ್ನಾಗಿದೆ, ಆ ಕಡೆ ರೂಟ್ ಬಂದ್ಬಿಟ್ಟು ಅಷ್ಟು ಇದು ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ಕರ್ಕೊಂಡ್ ಬಂದ್ರು. ಅದು ಒಂಥರ ತುಂಬಾನೇ ಖುಷಿ ಅನ್ನಿಸ್ತು. ಹಾಗೇನೆ ಮತ್ತೆ ಬರ್ತಾ ನಮ್ಮೂರ್ ಕಾಣಿಸ್ತಾ ಇದೆ ಅಂದ್ರೆ ನಮ್ಮೂರಿಗೆ ಹೋಗುವಂತ ರಸ್ತೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಆ ಗಿಡ ಮರಗಳು ಸಾಲ್ ಕಾಣಿಸ್ತಾ ಇದೆಯಲ್ಲ ಅದೇನೆ ರಸ್ತೆ. ಹಾಗಾಗಿ ಇಲ್ಲಿಂದನೂ ಇಲ್ಲಿ ಬಂದ್ರು ಅದೇ ಒಂಥರ ಇದು ಸ್ನೇಹಿತರೆ. ಮತ್ತೆ ವಿಡಿಯೋ ಮಾಡ್ಕೊಂಡೆ, ಇಲ್ಲಿಂದಾನೇ ಬರ್ತಾ ಇದ್ದಲ್ವಾ, ಈ ಸಲ ಈ ಕಡೆಯಿಂದ ಬಂದ್ವಿ ಅಲ್ಲ ಅಂತ ಹೇಳಿ. ನೋಡಿ ಇವಾಗೆಲ್ಲ ಹೈವೇ ಎಲ್ಲ ಆಗಿರೋದ್ರಿಂದ ಸ್ವಲ್ಪ ಮುಂಚೆ ಇದ್ದಿದ್ದೆಲ್ಲ ಇದು ಆಗ್ಬಿಟ್ಟು ಇವಾಗ ಬೇರೆ ತರನೇ ಖುಷಿ ಅನ್ಸುತ್ತೆ. ಆದ್ರೆ ಮೊದ್ಲು ತುಂಬಾ ಚೆನ್ನಾಗಿತ್ತಲ್ವಾ ಅನ್ನಿಸುತ್ತೆ ಸ್ನೇಹಿತರೆ. ಏನು ಮಾಡಕ್ಕಾಗಲ್ಲ, ಬದಲಾವಣೆ ಜಗದ ನಿಯಮ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟು ಮುಂದೆ ಬರ್ತಾ ಇದ್ರೆ ನಮ್ಮ ಹೊಲ ಕಾಣಿಸುತ್ತಲ್ವಾ ಅಂತೇಳಿ ಅದು ಒಂಥರ ಖುಷಿ. ಈಗೇನೆ ಸ್ನೇಹಿತರೆ, ನೋಡ್ತಾ ಇದ್ರೆ ಕೇಳ್ತಾ ಇದ್ರೆ ಹಾಗೇನೆ ನೆನಪು ಮಾಡ್ಕೊಳ್ತಾ ಇದ್ರೆ ನೆನಪುಗಳು ಬರ್ತಾನೇ ಇರುತ್ತೆ ಸ್ನೇಹಿತರೆ. ಈಗೇನೆ ಸ್ನೇಹಿತರೆ, ಬೇರೆಯವ್ರಿಗೆಲ್ಲ ಯಾವ ರೀತಿ ಹೇಗ್ ಅನ್ಸುತ್ತೋ ಗೊತ್ತಿಲ್ಲ, ನನಗಂತೂ ಖಂಡಿತವಾಗ್ಲೂ ಹೀಗೇನೆ ಅನ್ಸುವಂಥದ್ದು. ನಮ್ಮನೇಲಿ ಹೇಳ್ತಾ ಇರ್ತಾರೆ ಯಾವಾಗ್ಲೂ, ಏನಾದ್ರೂ ಒಂದು ಫಂಕ್ಷನ್ ಇದ್ರೆ, ಏನಾದ್ರೂ ಒಂದು ಇದು ಇದ್ರೆ ಹೇಳ್ತಾ ಇರ್ತಾರೆ, ಸವಿತಾ ನೀನೇನಾದ್ರೂ ಹತ್ರ ಇದ್ಬಿಟ್ಟಿದ್ರೆ ನೀನು ಎಷ್ಟ್ ಸಲ ಓಡಾಡ್ತಾ ಇದ್ದೆ ಅಲ್ವಾ ಊರಿಗೆ ಅಂತೇಳಿ. ಖಂಡಿತವಾಗ್ಲೂ ಎಲ್ರೂ ಹಾಗೇನೆ ಅಲ್ವಾ ಸ್ನೇಹಿತರೆ, ನಾನಷ್ಟೇ ಅಲ್ಲ ಎಲ್ರೂ ಅಷ್ಟೇನೆ. ಹತ್ರ ಇದ್ರು ಅಂದ್ರೆ ತವ್ರ ಮನೆ, ಈಗ ಗಂಡನ ಮನೆ ಅಂತ ಹತ್ರ ಇದ್ದಾಗ, ಈಗ ಹಬ್ಬಗಳಿಗೆ ಹೋಗ್ಬೇಕು, ಜಾತ್ರೆಗಳು, ಒಂದು ಮದ್ವೆ ಫಂಕ್ಷನ್, ಒಂದ್ ಬೇರೆ ಏನೋ ಫಂಕ್ಷನ್ಗಳು ಎಲ್ಲ ಇದ್ದಾಗ ಖಂಡಿತವಾಗ್ಲೂ ಹೋಗ್ಬಿಡ್ತಾರಲ್ವಾ. ನಾನು ಹಾಗೇನೆ, ನಾನು ಹೇಳ್ತಾ ಇದ್ದೆ, ಹೌದು ನಾನು ಹತ್ರ ಇದ್ದೆ ಅಂದ್ರೂ ದಾವಣಗೆರೆ ಹಿರಿಯೂರು ಈ ರೀತಿ ಆಗಿದ್ರು ಅಂದ್ರು ಖಂಡಿತವಾಗ್ಲೂ ನಾನು ಹೋಗಿ ಬರ್ತಾ ಇದ್ದೆ. ಆದ್ರೆ ಈಗ ನಾನು ಒಬ್ಳೆ ಹೋಗಕ್ ಆಗಲ್ಲ ನಾನು ಅಂತಾನೆ ಹೇಳ್ತೀನಿ. ಯಾಕಂದ್ರೆ ನನಗೆ ಮುಂಚೆಯಿಂದನೂ ಎಲ್ಲ ಏನಂದ್ರೆ ಜೊತೆಯಲ್ಲಿ ಓಡಾಡಿ ಅಭ್ಯಾಸನೇ ಅಲ್ಲ, ಹಾಗಾಗಿ ಅದೇ ಅಭ್ಯಾಸ ಆಗಿರೋದ್ರಿಂದ ಇವಾಗ ಒಬ್ಬೊಬ್ಳೆ ಓಡಾಡ್ಬೇಕಂದ್ರೆ ಆಗಲ್ಲ ಸ್ನೇಹಿತರೆ. ಆದ್ರೆ ಇಲ್ಲಿ ಬಂದಾಗ ಓಡಾಡ್ತೀನಿ ಊರಲ್ಲಿ, ಆದ್ರೆ ನೈಟ್ ಎಲ್ಲ ಜರ್ನಿ ಮಾಡ್ಕೊಂಡ್ ಬರ್ಬೇಕಂದ್ರೆ ಖಂಡಿತ ಆಗಲ್ಲ. ಹಾಗಾಗಿ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ನಮ್ಮೂರಿಗೂ ಅಷ್ಟೇನೆ, ಈಗ ಹೋಗೋ ದಿನ ನಾನು ನನ್ನ ಮಗ ಇಬ್ರೇ ನಾವು ಹೋಗಿದ್ದಂಥದ್ದು ಊರಿಗೆ. ಅಲ್ಲೆಲ್ಲ ಆರಾಮಾಗಿ ಓಡಾಡ್ಬಿಡ್ತೀನಿ ಸ್ನೇಹಿತರೆ. ಆದ್ರೆ ಇಲ್ಲಿಗೆ ಬರ್ಬೇಕಂದ್ರೆ ಸ್ವಲ್ಪ ಇದು ಮಾಡ್ತಿರ್ತೀನಿ. ಹಾಗಾಗಿ ಅದೆಷ್ಟೇ ನಾವು ಇಷ್ಟು ವರ್ಷ ಓಡಾಡಿದ್ರು ಅಂದ್ರೂ ಹಾಗೇನೆ ಅನ್ನಿಸ್ತಾ ಇರುತ್ತೆ. ನಂತರ ನಮ್ಮ ಹಿರಿಯೂರಿಗೆ ಬಂದು ಬಸ್ ಹತ್ಕೊಂಡು, ನಂತರ ಇದು ನಮ್ಮ ಚಿತ್ರದುರ್ಗ ಸ್ನೇಹಿತರೆ, ಬಸ್ ಈ ಕಡೆಯಿಂದ ಬರುವಂತ ಬಸ್ಸಿಗೆ ಬಂದ್ವಿ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.